ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸುಸ್ವಾಗತ. ಇವಷ್ಟ ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ತದೆ ಇದ್ರ ಜೊತೆಗೆ ಯಾವ್ದ್ರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ ಅಂತ. ಈ ಪ್ರೋಮೋ ನೋಡೋದಾದ್ರೆ ಇವತ್ತಿನ bigg boss ಕಡೆಯಿಂದ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದಾರೆ ಅಂತ ಹೇಳ್ಬೋದು. ಈ ಪ್ರೋಮೋದಲ್ಲಿ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಯಾರು ಯಾರನ್ನು ನಾಮಿನೇಟ್ ಮಾಡಿದ್ದಾರೆ ಮತ್ತೆ ಯಾರು ಮತ್ತೆ ಈಗ ರಕ್ಷಿತ ಮತ್ತೆ ರಾಶಿ ಜಗಳ ಆಗ್ತದಲ್ಲ, ಈ ಪ್ರೋಮೋ ಅದೇ ಹೈಲೈಟ್ ಮಾಡಿ ತೋರಿಸಿದ್ರಲ್ಲ, ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ ಫ್ರೆಂಡ್ಸ್. ಇದರಲ್ಲಿ ಈ ಟಾಸ್ಕಲ್ಲಿ ಬಂತಂದ್ರೆ ಯಾರು ನಾಮಿನೇಟ್ ಆಗಿದ್ದಾರೆ ಮತ್ತೆ ಯಾರ್ಯಾರು ಸೇಫ್ ಆಗಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಇದರಲ್ಲಿ ಅದಕ್ಕೂ ಮೊದಲು ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದಾರೆ ತಪ್ಪಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಇವತ್ತು ನಮ್ಮ ಮೊದಲನೇ ಪ್ರೋಮೋದಲ್ಲಿ ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಾರ ಬಂತು ಅಂದ್ರೆ ಈ ಧನುನ್ ಬಿಟ್ಟು ಬಾಕಿದ್ರೆಲ್ಲರೂ ನಾಮಿನೇಟ್ ಆಗ್ತಾರೆ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಈ ವಾರ ಕ್ಯಾಪ್ಟನ್ ಆಗಿದ್ದಾರಲ್ಲ, ಹಾಗಾಗಿ ಅವ್ರು ನಾಮಿನೇಟ್ ಮಾಡೋಕೆ ಪ್ರಕ್ರಿಯೆ ಇರಲ್ಲ ಅಂತ ನನಗನ್ನಿಸ್ತಾ ಇದೆ. ಮತ್ತು ಬೇರೆಯವರೆಲ್ಲ ನಾಮಿನೇಟ್ ಆಗ್ತಾರೆ ಮತ್ತು ಅವರು ಯಾವ್ಯಾವ ವ್ಯಾಲಿಡ್ ರೀಸನ್ ಕೊಟ್ಟರು ಅನ್ನೋದು ತಿಳಿಸ್ಕೊಡ್ತೀನಿ ನೋಡಿ. ಇದರಲ್ಲಿ ಇವತ್ತು ಬಂತು ಅಂದ್ರೆ ಈ ನಾಮಿನೇಷನ್ ಪ್ರಕ್ರಿಯೆ ಒಂದು ಟಾಸ್ಕ್ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಒಂದು ಬ್ಲ್ಯಾಕ್ ಸರ್ಕಲ್ ಒಂದು ಇದನ್ನ ರೆಕ್ಟಾಂಗಲ್ ಹತ್ರ ಒಂದು ಸರ್ಕಲ್ ಮಾಡಿದ್ದಾರೆ. ಆ ಸರ್ಕಲಲ್ಲಿ ಒಂದು ಬಾಲ್ ಇಟ್ಬಿಟ್ಟು ಅದ್ಮೇಲೆ ಅವ್ರದ್ದು ಅಂದರೆ ಯಾರು ನಾಮಿನೇಟ್ ಮಾಡ್ಬೇಕಲ್ಲ ಅವ್ರದ್ದು ಫೋಟೋ ಅದನ್ನ ಅಂಟಿಸ್ಬಿಟ್ಟು ಅಂದರೆ ಮುಖ್ಯ ದ್ವಾರ ಕಡೆ ಕಿಕ್ ಮಾಡಿ ಒದಿಬೇಕಂತಂದು ಇದರಲ್ಲಿ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಟಾಸ್ಕಲ್ಲಿ ಮಾತ್ರ ಸಖತ್ ಟ್ರಿಗರ್ ಆಗ್ತದೆ ಅಂತ ಅನ್ಕೋಬೋದು. ಯಾಕಂದ್ರೆ ಇದರಲ್ಲಿ ಯಾವ ರೀತಿ ಅಂದರೆ ಎಲ್ಲರಿಗೂ ಒಂದ್ಸಲ ಟ್ರಿಗರ್ ಆಗೋ ಥರ ಟಾಸ್ಕ್ ಕೊಟ್ಟಿದ್ರಲ್ಲ ಇದರಲ್ಲಿ. ಯಾಕಂದ್ರೆ ಅದರಲ್ಲಿ ಅವ್ರ ಫೋಟೋನ ಹಾಕ್ಬಿಟ್ಟು ಕೆಳಕ್ಕೆ ಹಾಕ್ಬಿಟ್ಟು ಒದ್ಬಿಟ್ರೆ ಎಷ್ಟು ಮನುಷ್ಯಂಗೆ ಎಷ್ಟು ಸಿಟ್ಟು ಬರುತ್ತೆ ಅಂತ ಗೊತ್ತಾಗ್ತದೆ ಇದರಲ್ಲಿ. ಅದೇ ರೀತಿನೇ ಈ ಮಾತ್ರ ಕೊಟ್ಟಿರೋ ಟಾಸ್ಕ್ ಮಾತ್ರ ಬೆಂಕಿ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ಬೇರೆ ಎಲ್ಲರಿಗೂ ಒಂದು ಭಯ ಇರುತ್ತೆ, ಎಲ್ಲಿ ನಾನು ಹೋಗ್ಬಿಡ್ತೀನಿ ಅನ್ನೋ ಥರ. ಈ ವಾರ ಬಂದು ನಾಮಿನೇಷನ್ ಪ್ರಕ್ರಿಯೆ ಸೇಫ್ ಆಗಿದಾರಲ್ಲ ಅವರು ಕೂಡ ಹೋಗ್ತಾರೆ ಅಂತ ಸ್ವಲ್ಪ ಭಯ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ಒಂದು ಈ ವಾರ ಬಂತಂದ್ರೆ ಯಾರ್ಯಾರು ನಾಮಿನೇಷನ್ ಆಗಿ ಸೇಫ್ ಆಗಿದ್ರಲ್ಲ ಅವ್ರ ಫೋಟೋ ಅನ್ಸ್ಬಿಟ್ಟು ನಾ ಕಾಲಲ್ಲಿ ಓದ್ಬಿಟ್ರೆ ಸಕ್ಕ ಟ್ರಿಗರ್ ಆಗ್ತಾರೆ ಅಂತ ಹೇಳ್ಬೋದು ಇದರಲ್ಲಿ. ಬನ್ನಿ ಫ್ರೆಂಡ್ಸ್, ಇವತ್ತಲ್ಲಿ ಯಾರು ನಾಮಿನೇಟ್ ಮಾಡಿದ್ದಾರೆ, ಯಾರ್ಯಾರದು ರೀಸನ್ ತೊಗೊಂಡಿದ್ದಾರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ರಾಶಿಕಾ ಮತ್ತು ರಕ್ಷಿತನ ಜೊತೆ ಎದಕ್ಕೆ ಜಗಳ ಆಯ್ತು ಅನ್ನೋದು ಅದ್ರ ಬಗ್ಗೆನೂ ಸರಿ ಸ್ವಲ್ಪ ಯಾರು ಸರಿ ಯಾರು ತಪ್ಪ ಅಂತ ತಿಳಿಸ್ಕೊಡ್ತೀನಿ ಇದರಲ್ಲಿ. ಹಾಗೆ ನಿಮಗೆ ನಿನ್ನೆ ಎಪಿಸೋಡ್ ಬಗ್ಗೆ ಏನಂತ ಕಮೆಂಟ್ ಮಾಡಿ ಹೇಳಿ. ಧ್ರುವಂತ್ ಅವರು ರಘು ಸರ್ ಬಗ್ಗೆ ಅಂದರೆ ಇದನ್ನ ತೊಗೊಂಡ್ರಲ್ಲ, ರೀಸನ್ ತೊಗೊಂಡ್ಬಿಟ್ಟಿದ್ದು ಯಾಕೋ ನಂಗೆ ಸರಿ ಅನ್ಸಲ್ಲ. ಏನೋ ಆಯ್ಲಿ ಇರು ಕೋಚ್ ಅಂತೆ, ಅದು ನಮ್ಗೆ ಆಯಿಲಿ ಫುಡ್ ಎಲ್ಲ ತಿನ್ನಿಸ್ತವ್ರೆ ಹಾಗೆ ಈಗಂತಂದು ಕಾರಣ ಕೊಟ್ರಲ್ಲ, ನಂಗೆ ಏನೋ ಅದು ಸರಿ ಅನಿಸ್ತಲ್ಲ. ಅದು ಧ್ರುವಂತ ಹೇಗಂದ್ರೆ ಕೆಲವು ಟೈಮೆಲ್ಲ ಸ್ವಲ್ಪ ಚೆನ್ನಾಗಿರ್ತಾರೆ, ಮತ್ತು ಹಿಂದೆ ತಿಳಿಸ್ಕೊಟ್ಟಂಗೆ gilli ಜೊತೆ ಹೊಸ ವರ್ಷ ಬಂತಲ್ಲ ಅವಾಗ ಹೋಗ್ಬಿಟ್ಟು ತಪ್ಕೊಂಡ್ಬಿಟ್ಟು ಅಂದರೆ ಯಾವ ರೀತಿ ಹೈ ಡ್ರಾಮಾ ಮಾಡ್ತಾರೆ ಅಂತ ಗೊತ್ತಾಗ್ತದೆ ಇದರಲ್ಲಿ. ಅದರಲ್ಲೂ ಕೂಡ ಇವರು ಕೆಲವು ಟೈಮಲ್ಲಿ ಹೇಗೆ ಸರಿ ಇರ್ತಾರೆ ಅಂತ ಹೇಗೆ ತಪ್ಪು ಆಡ್ತಾರೆ ಅಂತ ಒಂದೇ ಗೊತ್ತಾಗೋದಿಲ್ಲ. ಧ್ರುವಂತವರು ಒಂಥರ ಉಸುರು ಥರ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು ನನಗನ್ಸಿರೋ ಪ್ರಕಾರ ಧ್ರುವಂತವರು. ಅವ್ರು ಹೇಗಂದ್ರೆ ಕೆಲವು ಟೈಮಲ್ಲಿ ಸರಿ ಇರ್ತಾರೆ, ಇನ್ನು ಕೆಲವು ಟೈಮಲ್ಲಿ ಅವ್ರಿಗೆ ಗುಣ ಇಟ್ಬಿಡ್ತಾರೆ ಅಂತ ಹೇಳ್ಬೋದು. ಯಾವ ರೀತಿ ಅಂದ್ರೆ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಅವ್ರ ಜೊತೆ ಸ್ವಲ್ಪ ನಕ್ಕೊಂತ ಇರ್ತಾರೆ. ಇವರಿಂದ ಯಾರು ಅಶ್ವಿನ್ ಗೌಡ ಅವರು ಹಾಳಾಗ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಅವರು ಚೆನ್ನಾಗಿ ಆಡ್ತಿದ್ರು, ಅವರು ಕೂಡ ಈಗ ಹಾಳ ಹಿಡಿತಿದಾರೆ ಅಂತ ನನಗನ್ನಿಸ್ತಾ ಇದೆ ಇದರಲ್ಲಿ. ಮತ್ತೆ ಆಡ್ತಿರೋದು ಒಂದು ಏನೋ ಫುಟೇಜ್ಗೋಸ್ಕರ ಒಂದು ಹೊರಗಡೆ ಒಂದು ಸ್ವಲ್ಪ ಹೈಪ್ ಆಗ್ಬೇಕು, ಇವ್ರು ಬೇರೆ ಕಡೆ ಎಲ್ಲ ಚೆನ್ನಾಗಿ ಕಾಣ್ಬೇಕು ಅನ್ನೋ ಥರ ರೀತಿ ಅಂದರೆ, ಬಟ್ ಎಲ್ಲ ಕಡೆ ನೋಡಿದ್ರೆ ನಾನು ಧ್ರುವಂತ ಅನ್ನೋದೊಂದು ಫುಟೇಜ್ ಒಂದು ಫೇಕ್ ರೀತಿನ ಆಟ ಆಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದರಲ್ಲಿ. ಧ್ರುವಂತ್ ಜೊತೆ ಸೇರ್ಕೊಂಡು ಅಶ್ವಿನ್ ಗೌಡ ಕೂಡ ತಮ್ಮದು ಅಷ್ಟೊಂದು ನೆಗೆಟಿವ್ ಇರಲ್ಲ ಹೊರಗಡೆ. ಈಗ ಅವ್ರ ಜೊತೆ ಸೇರ್ಕೊಂಡು gilli ಬಗ್ಗೆ ಆಯ್ತು, ಬೇರೆ ಸ್ಪರ್ಧಿಗಳ ಬಗ್ಗೆ ಎಷ್ಟೊಂದು ನೆಗೆಟಿವ್ ಮಾತಾಡ್ತಿದಾರೆ ಅಂತಂದ್ರೆ ಧ್ರುವನ್ ಜೊತೆ ಸೇರ್ಕೊಂಡು ಧ್ರುವಂತ್ ಜೊತೆ ಸೇರ್ಕೊಂಡು ಇವರು ಹಾಳಾಗಿರ್ತಾರೆ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಇವರು ನಿನ್ನೆ ರೀಸನ್ ಕೊಟ್ಟಂಗೆ ಯಾರು ರಾಶಿಕಾ ಅವರು ಒಳ್ಳೆ ರೀಸನ್ ಕೊಟ್ಟರು. ಯಾಕಂದ್ರೆ ಇವರು ಬೇರೆಯವ್ರನ್ನ ಪೋಟ್ರೆ ಮಾಡ್ತಾರೆ, ಬೇರೆಯವ್ರನ್ನ ಕೆಳಗೆ ಹಾಕ್ಬಿಟ್ಟು ತಮ್ಮ ವ್ಯಕ್ತಿತ್ವ ಬೆಳೆಸ್ಕೊಂತಾರೆ ಅಂತ ಹೇಳಿದಾಗ ಅದು ಇವರು ಆ ಥರ ಹೇಳೇ ಇಲ್ಲ, ಹಾಗೆ ಈಗ ಅಂತ ಸುಳ್ಳು ಹೇಳ್ತಾರಲ್ಲ, ಅದೇ ಇದರಲ್ಲೇ ಗೊತ್ತಾಗುತ್ತೆ ಇವ್ರ ವ್ಯಕ್ತಿತ್ವ ಆಟ ಹೇಗಿದೆ ಅಂತಂದು. ಅಶ್ವಿನಿ ಮತ್ತು ಧ್ರುವಂತ್ ಹೇಗಂದ್ರೆ ಅವ್ರು ಎಲ್ಲರ ಜೊತೆ ಚೆನ್ನಾಗೇ ಇರ್ತಾರೆ, ತಮಗೆ ಬುಡಕ್ಕೆ ಏನಾದ್ರು ಬಂದ್ರೆ ತಾವು ಸರ್ಕೊಂಡ್ಬಿಡ್ತಾರೆ. ಅಂದ್ರೆ ಎಲ್ಲರ ಜೊತೆ ಚೆನ್ನಾಗಿದ್ಬಿಟ್ಟು ಲಾಸ್ಟಿಗೆ ಅವ್ರನ್ನೇ ಇದು ಮಾಡಕ್ಕೆ ದ್ವೇಷ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅಂತ ಹೇಳ್ಬೋದು. ಯಾವ ರೀತಿ ನಿನ್ನೆ ಕೊಟ್ಟಿದ್ದ ರೀಸನ್ ಅಲ್ಲೂ ತುಂಬ ತುಂಬ ನೆಗೆಟಿವ್ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಆ ರೀತಿ ಹೇಳಿದ ಮೇಲೆ ಯಾರು ರಾಶಿಕಾ ಅವರು ನಿಜನೇ ಹೇಳಿದ್ರು, ಇವರು ಅದ್ರ ಬಗ್ಗೆ ಅಷ್ಟೊಂದು ಕೇರೆ ಮಾಡ್ತಿಲ್ಲ. ಯಾಕಂದ್ರೆ ಇವರು ಆ ಥರ ಮಾತಾಡಿಲ್ಲ. ಬೇರೆ ಹೊರಗಡೆ ನೋಡಿದ್ರೆ ಓಡಾಟಗಾರ್ತಿ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಸಪೋರ್ಟ್ ತೊಗೊಂಡೆ ಅಂದ್ರೆ ಹೆಣ್ಮಕ್ಳ ಪರವಾಗಿ ಓಡಾಡ್ತೀನಿ ಅಂತ ಹೇಳ್ತಾರಲ್ಲ, ಇದೆಲ್ಲ ಫೇಕ್ ಅನಿಸ್ತದೆ ನನಗೆ ಅನಿಸ್ತಾ ಇದ್ರಲ್ಲ ಎಲ್ಲ. ಈ bigg boss ಮೇಲೆ ಅವರು ರಿಯಲ್ ಹೊರಗಡೆ ಹೇಗಿದ್ರು ಒಳಗಡೆ ಹೇಗಿದ್ರು ಆ ಥರ ಏನು ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್. ಇದರಲ್ಲಿ ಇವರು ಫೇಕ್ ಅಂತ ನನಗೆ ಅನಿಸ್ತದೆ. ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ಹೇಳ್ತಾರೆ ಇವರು ಅಶ್ವಿನಿ ಗೌಡ ಅವರು ರಾಶಿಕ ಬಗ್ಗೆ ಬೇರೆಯವ್ರ ಬಗ್ಗೆ ಮಾತಾಡೋಷ್ಟು ನನ್ನ ವಯಸ್ಸು ನಿನ್ನ ವಯಸ್ಸು ಅಂತ ನಿನ್ನೆ ಎಪಿಸೋಡಲ್ಲಿ ಹೇಳ್ತಾರಲ್ಲ, ಇವ್ರ ಯೋಗ್ಯತೆ ಅಂದ್ರೆ ನೀನು ತಾನು ಅಂತ ಅನ್ಬಾರ್ದು, ಇವ್ರು ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಹೇಳ್ತಾರೆ ಅಲ್ಲ. ಇವರೇ ಮೊದಲೇ ರೆಸ್ಪೆಕ್ಟ್ ಕೊಡಲ್ಲ, ರೆಸ್ಪೆಕ್ಟ್ ಕೊಡೋದೇ ತಾವು ರೆಸ್ಪೆಕ್ಟ್ ಬಯಸಿದ್ರೆ ಯಾರು ಕೊಡ್ತಾರೆ ಹೇಳಿ? ಅದೇನೋ ಇದು ಗಾದೆಯಲ್ಲಿ ಫ್ರೆಂಡ್ಸ್ ಇರಲಿ, take respect and give respect ಅಂತಂದು ಆ ರೀತಿ ಇವರು ನಡ್ಕೊಳ್ತಿದಾರಲ್ಲ, ಒಳ್ಳೆ ನಾನು ದೊಡ್ಡವಳು ನನ್ಗೆ ರೆಸ್ಪೆಕ್ಟ್ ಕೊಡಿ ಅನ್ನೋ ಥರ ಒಂದು ಜಂಬದ ರೀತಿಯಿಂದ ಮಾತಾಡ್ತಾರೆ ಅಂತ ಹೇಳ್ಬೋದು ಇದರಲ್ಲಿ. ಅಂತಂದ್ರೆ ನಿನ್ನೆ ಎಪಿಸೋಡಲ್ಲಿ ಈ ಥರ ಪಂಚಿಂಗ್ ಬಗ್ಗೆ ಇದ ವಾದ ಆಯ್ತಲ್ಲ, ಅದ್ರ ಬಗ್ಗೆ ನಿಮ್ಗೆ ಅನಿಸ್ತದೆ ಸ್ವಲ್ಪ ಕಮೆಂಟ್ ಮಾಡಿ. ಮತ್ತು ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವರು ಫೇಕ್ ಅಂತ ನನಗೆ ಅನಿಸ್ತದೆ, ಇದ್ರ ಬಗ್ಗೆನೂ ಸ್ವಲ್ಪ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಹೆಲ್ಮೆಟ್ ಆದ್ರಲ್ಲ ಸ್ಪಂದನ ಅವರು ಯಾರು ನಿನ್ನೆ ಮಾಡಿದ ಯಾಕೋ ಸರಿ ಅನಿಸ್ತಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಿನ್ನೆ ಅವರು ಎಲ್ಲರ ಜೊತೆ ಸ್ವಲ್ಪ ಚೆನ್ನಾಗಿ ಲಾಸ್ಟ್ ಮೂಮೆಂಟಿಗೆ ಎಲ್ಲರಿಗೂ ಹಕ್ಕು ಕೊಟ್ಬಿಟ್ಟು ಆಯ್ತು ಬರ್ತೀನಿ ಅಂತ ಎಲ್ಲರೂ ಸರಿ ಮಾತಾಡ್ಸಿದ್ರು. ಆದ್ರೆ gilli ಜೊತೆ ಮಾತ್ರ ಸ್ವಲ್ಪ ಅಷ್ಟಕ್ಕಷ್ಟೇ ಮಾತಾಡ್ಬಿಟ್ಟು ಹಂಗೆ ಹೋದ್ರಂತ. ಮತ್ತೆ ಲಾಸ್ಟಿಗೆ ಒಂದು ಮಾತಾಡ್ತಾರೆ, ಧನು ನೀನೇ ಗೆಲ್ಬೇಕಂತ ಒಂದು ಪೋಟ್ರೆ ಮಾಡೋ ಥರನೇ ಹೇಳಿದ್ರಂತ ನನಗೆ ಅನಿಸ್ತದೆ. ಸ್ಪಂದನ ಹೊರಗಡೆ ಹೋಗಿದ್ರ ಬಗ್ಗೆ ನಿಮ್ಗೆ ಅನಿಸ್ತದೆ ತಪ್ಪದೆ ಕಮೆಂಟ್ ಮಾಡಿ. ಇವತ್ತಿನ ಪ್ರೋಮೋದಲ್ಲಿ ಯಾವ ರೀತಿ ಎಲಿಮಿನೇಷನ್ ಪ್ರಕ್ರಿಯೆ ಟಾಸ್ಕ್ ನಡೀತಾ ಇದೆ ಅಂದರೆ ಇದರಲ್ಲಿ ಯಾರ್ಯಾರು ಯಾರ ಹೆಸರು ತೊಗೊಂಡಿದ್ದಾರೆ ಅಂತಂದ್ರೆ gilli ನಟ ಅವರು ರಘು ಅವ್ರ ಹೆಸರು ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಧನುಷ್ ಅವರು ಬಂತಂದ್ರೆ ಧ್ರುವಂತ್ ಅವ್ರ ಹೆಸರು ತೊಗೊಂಡ್ರೆ ಅಂತ ಹೇಳ್ಬೋದು. ಇದರಲ್ಲಿ ರಾಶಿಕಾ ಬಂತಂದ್ರೆ ಅಶ್ವಿನಿ ಮತ್ತೆ ರಕ್ಷಿತ್ ಅವ್ರ ಹೆಸರು ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಹೊರಗಡೆಯಿಂದ ಕಿಕ್ಔಟ್ ಮಾಡ್ಬೇಕಲ್ಲ ಪಾಲ್ನ, ಅದರಲ್ಲಿ ಇವರಿಬ್ಬರು ಹೆಸರು ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ನೆಕ್ಸ್ಟ್ ಬಂತು ಅಂದ್ರೆ ಧ್ರುವಂತ್ ಅವರು ರಕ್ಷಿತ್ ಹೆಸರು ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ರಾಶಿಕಾ ಮತ್ತೆ ಅಶ್ವಿನಿ ಗೌಡರನ್ನ ರಕ್ಷಿತ್ ಅವರು ನಾಮಿನೇಟ್ ಮಾಡಿದಾರೆ ಅಂತ ಹೇಳ್ಬೋದು. ಇದರಲ್ಲಿ ಈ ಎಪಿಸೋಡ್ ಅಲ್ಲಿ ಬಂತು ಅಂದ್ರೆ ಯಾವ ರೀತಿ ಅಂದ್ರೆ ಅಶ್ವಿನಿ ಗೌಡ ಅವ್ರನ್ನ ಎಲ್ಲರೂ ಟಾರ್ಗೆಟ್ ಮಾಡ್ಬಿಟ್ಟು ನಾಮಿನೇಟ್ ಮಾಡಿದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಅವರು ನಿನ್ನೆ ಮಾತಾಡಿದ ರೀತಿ ಮತ್ತೆ ಎಷ್ಟು ದಿನ ನಡ್ಕೊಂಡ್ ಬಂದಿದ್ರಲ್ಲ, ಅದಕ್ಕೋಸ್ಕರ ಮತ್ತೆ ಅಲ್ಲಿ ಟಾರ್ಗೆಟ್ ಆಗಿದ್ರೆ ಅಂತ ನನಗನ್ನಿಸ್ತಾ ಇಲ್ಲ. ಯಾಕಂದ್ರೆ ಅವ್ರು ಮಾಡಿರೋ ನಾಮಿನೇಷನ್ ಪ್ರಕ್ರಿಯೆ ಮತ್ತೆ ಸರಿ ಇದೆ ಅಂತ ನನಗನ್ನಿಸ್ತಾ ಇದರಲ್ಲಿ. ಇದ್ರ ಬಗ್ಗೆ ನಿಮ್ಗೆ ಅನಿಸ್ತದೆ, ಅಶ್ವಿನಿ ಗೌಡ ಅವರು ನಾಮಿನೇಟ್ ಆಗಿ ಸರಿನಾ ತಪ್ಪ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ಈ ಪ್ರೋಮೋದಲ್ಲಿ ಬಂತು ಅಂದ್ರೆ ಐದು ಜನ ನಾಮಿನೇಟ್ ಆಗಿದ್ದಾರೆ ಅಂತ ಒಂದು ಪಕ್ಕ ಗೊತ್ತಾಗ್ತದೆ. ಇದರಲ್ಲಿ ಯಾರ್ಯಾರಂದ್ರೆ ರಕ್ಷಿತಾ, ಧ್ರುವಂತು, ಅಶ್ವಿನಿ, ರಘು, ರಾಶಿಕಾ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ gilli ಮತ್ತೆ kavya ಅವರ ಹೆಸರು ಯಾರೋ ತಗೊಂಡಿದ್ದಾರೆ ಅಂತ ಇದರ ಈ ಎಪಿಸೋಡ್ ಮಾತ್ರ ತೋರಿಸಿಲ್ಲ, ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಪ್ರೋಮೋದಲ್ಲಿ ಬಂತಂದ್ರೆ ಯಾರಾದ್ರೂ ಒಬ್ರು ಅವ್ರ ಹೆಸರು ತಗೊಂಡಿರ್ತಾರೆ ಅಂತ ಹೇಳ್ಬೋದು. ಮೋಸ್ಟ್ಲಿ ತಗೊಂಡ್ರೆ ನನಗನ್ಸಿರೋ ಪ್ರಕಾರ ಅಶ್ವಿನಿ ಗೌಡ ಅವ್ರು ತಗೋಬೋದು. ಮತ್ತೆ ಅದ್ರ ನೆಕ್ಸ್ಟ್ ಇವರು gilli ಅವರು ರಘು ಹೆಸರು ತಗೊಂಡ್ರಲ್ಲ, ಹಾಗಾಗಿ ರಘು ಅವರು ತಗೋಬೋದು ನನಗನ್ನಿಸ್ತದೆ gilli ನಟರಂದು.
ರೀಸನ್ ಕೊಡ್ತಲ್ಲ ಫ್ರೆಂಡ್ಸ್, ಇದರಲ್ಲಿ ರೀಸನ್ ಮಾತ್ರ ಇದರಲ್ಲಿ ಸರಿ ಕೊಟ್ಟಿಲ್ಲ ಅಂತ ಅನ್ನೋಕ್ಕೋಸ್ಕರ ರಾಶಿಕ್ ಅವರು ರಕ್ಷಿತ್ ಸ್ವಲ್ಪ ಜಗಳ ಆಡ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಇವರಿಬ್ಬರ ನಡುವೆ ಜಗಳ ಹತ್ಕೊಂಡಿದೆ ಅಂತ ಹೇಳ್ಬೋದು. ಇದರಲ್ಲಿ ಯಾರು ಸರಿ ಯಾರು ಸಪೋರ್ಟ್ ಅಂತ ನೋಡ್ತಾನೆ ಬನ್ನಿ. ಇದು ರಾಶಿಕ್ ಅವ್ರು ಹೇಳ್ತಾರೆ ರಕ್ಷಿತ್ ಅವ್ರ ಬಗ್ಗೆ, ನೀವು ವೀಕೆಂಡ್ ವರೆಗೂ ಯಾವ ರೀತಿ ಮಾತಾಡ್ತೀರಿ ಯಾವ ರೀತಿ ಅಂತಂದು ಗೊತ್ತಾಗುತ್ತೆ, ವೀಕೆಂಡ್ ಬಂದಾಗ ಮಾತ್ರ ಸೈಲೆಂಟ್ ಆಗಿ ಆಗ್ಬಿಡ್ತೀರ ಅಂತಂದು ಹೇಳ್ತಾರೆ. ಇದರಲ್ಲಿ ನಮಗೂ ಕೂಡ ಆ ಥರ ಅನಿಸ್ತದೆ. ಯಾಕಂದ್ರೆ ಫಸ್ಟಿಗೆ ಆ ಥರ ಅನಿಸ್ತಾ ಇರಲಿಲ್ಲ, ಇವಾಗ ಇವಾಗ ಅನಿಸ್ತಾ ಇದೆ. ಯಾಕಂದ್ರೆ ಅವರು ಹೋದ ವಾರ ಅಂದ್ರೆ ಆಕ್ಟಿವಿಟಿ ಆಗಿದ್ರೆ ಅಂದ್ರೆ ಯಾವ ರೀತಿ ಆಕ್ಟಿವಿಟಿ ರೂಮಲ್ಲಿ ಕಳಿಸಿದ್ರಲ್ಲ ಅವಾಗ ಯಾವ ರೀತಿ ಇದ್ರು ವಾಪಸ್ ರಿಟರ್ನ್ ಮನೆಗೆ ಬಂದ ಮೇಲಿಂದ ಯಾವ ರೀತಿ ಇದರಲ್ಲಿ ವಾರ ಪೂರ್ತಿ ಒಂದು ಸ್ವಲ್ಪ ಏನಾದರೂ ಒಂದು ನಾಮಿನೇಷನ್ ಪ್ರಕ್ರಿಯೆ ಬಂದಾಗ ಒಂದು ಸ್ವಲ್ಪ ಸೀರಿಯಸ್ನೆಸ್ ಇರಲ್ಲ ಅಂತ ನನಗೆ ಅನಿಸ್ತದೆ ರಕ್ಷಿತ್ ಅವ್ರ ಬಗ್ಗೆ. ನಿಮ್ಗೆ ಅನಿಸ್ತದೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ರಶಿಕ್ ಅವರು ಹೇಳಿದ ಸರಿನಾ ತಪ್ಪ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಮಾಡಿ. ಇದರಲ್ಲಿ ವಾರ ಪೂರ್ತಿ ಚೆನ್ನಾಗಿದ್ದು ವೀಕೆಂಡ್ ಬಂದಾಗ ಮಾತ್ರ ಇವ್ರು ಸೈಲೆಂಟ್ ಆಗಿರೋದಲ್ಲ, ಯಾವ್ದಾರ ಒಂದು ಕಿತಾಪತಿ ಅಂದ್ರೆ ಅವ್ರ ಬಗ್ಗೆ ಒಂದು ನೆಗೆಟಿವ್ ಹೇಳ್ತಾರೆ ಅಂತ ಹೇಳ್ಬೋದು ಈ ವಾರದಲ್ಲಿ. ಅದಕ್ಕೋಸ್ಕರ ರಾಶಿಕ್ ಅವರು ಈ ವಾರ ಅಂದರೆ ಈ ಥರ ಮಾತಾಡಿದ್ದೆ ನೀನು ಅಂದರೆ ವಾರ ಪೂರ್ತಿ ಚೆನ್ನಾಗಿ ಮಾತಾಡ್ಬಿಟ್ಟು ವೀಕೆಂಡ್ ಬಂದಾಗ ಮಾತ್ರ ಅವ್ರು ಹಾಗೆ ಹೀಗೆ ಅಂತಂದು ನೆಗೆಟಿವ್ ಥರ ಮಾತಾಡ್ತೀಯ ಅಂತಂದು ಬಟ್ ಮಾಡಿ ತೋರಿಸ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಯಾವ ರೀತಿ ಜಗಳ ಅಂದರೆ ಮೈಕೈ ಎಲ್ಲ ಮುಟ್ಟುವಷ್ಟು ಜಗಳ ಇದರಲ್ಲಿ ನಡೀತಿದೆ ಅಂತ ತೋರಿಸಿದ್ದಾರೆ ಪ್ರೋಮೋದಲ್ಲಿ. ಯಾಕಂದ್ರೆ ಇದರಲ್ಲಿ ರಕ್ಷಿತ್ ಅವರು ಯಾವ ರೀತಿ ಮಾತಾಡ್ತಾರೆ, ವಾರ ಪೂರ್ತಿ ಚೆನ್ನಾಗಿದ್ಬಿಟ್ಟು ಲಾಸ್ಟ್ ಅಂದರೆ ವೀಕೆಂಡ್ ಬಂದಾಗ ಮಾತ್ರ ಅವ್ರು ಯಾವ ರೀತಿ ಕೆಳಗೆ ಹಾಕ್ಬಿಟ್ಟು ಮಾತಾಡ್ತಾರೆ. ಇದನ್ನೆಲ್ಲ ನಮ್ಮ ಫ್ಯಾಮಿಲಿಯವ್ರು ನೋಡಿದ್ದಾರೆ. ಇದರಲ್ಲಿ ನೀವು ಯಾವ ರೀತಿ ಪೋಟ್ರೆ ಮಾಡ್ತಾರೆ ಬೇರೆಯವ್ರ ಬಗ್ಗೆ ಅಂದರೆ ಸರಿಯಾದ ರೀಸನ್ನೇ ಕೊಡಲ್ಲ, ಒಂಥರ ಡ್ಯಾನ್ಸ್ ಮಾಡ್ಕೊಂತ ರೀಸನ್ ಕೊಡ್ತಿದಾರಲ್ಲಿ, ಸರಿಯಾದ ರೀಸನ್ನೇ ಕೊಡಲ್ಲ ಅನ್ನೋದಕ್ಕೋಸ್ಕರ ಈ ರಾಶಿಕ್ ಅವರು ಈ ಮಾತನ್ನು ಹೇಳಿದ ಅಂತ ಹೇಳ್ಬೋದು ಇದರಲ್ಲಿ ನಾಮಿನೇಷನ್ ಮಾಡುವಾಗ. ಅದಕ್ಕೆ ರಕ್ಷಿತ್ ಅವ್ರು ಬಿಡ್ತಾರೆ, ಅದಕ್ಕೆ ನಿಮ್ಮ ಮನೆಯವ್ರು ಬಂದಿದ್ರ ಬಗ್ಗೆ ಏನಾದ್ರು ಹೇಳ್ಕೊಟ್ಟಿದ್ದಾರೆ ನಿಂಗೆ ಅಂತ ಅನ್ನೋದು ರೀತಿ ಹೇಳ್ತಾರೆ. ಅದಕ್ಕೆ ಇವರು ರಾಶಿಕ್ ಅವರೇ ಮನೆಯವ್ರ ಸುದ್ದಿ ನಾನು ಬರಬೇಡ, ಮನೆಯವ್ರ ಸುದ್ದಿ ಬರಬೇಡ ಅಂತ ಇದರಲ್ಲಿ ದೊಡ್ಡ ಜಗಳನೇ ಆಗ್ತದೆ ಅಂತ ಹೇಳ್ಬೋದು. ಇದರಲ್ಲಿ ಈ ರೀತಿ ನೋಡ್ಕೊಂತಿದ್ರಲ್ಲಿ ತುಂಬಾ ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರವರೇ ಹೊಡ್ಕೊಂತಿದ್ರಲ್ಲಿ ಅವ್ರು ಬಿಡ್ಸಕ್ಕೆ ಹೋದ್ರೆ ಸುಮ್ಮನೆ ಬಿಟ್ಬಿಟ್ರೆ ಚೆನ್ನಾಗಿರ್ತೈತೆ ನನಗನ್ನಿಸ್ತದೆ. ಯಾಕಂದ್ರೆ ಯಾರೋ ಒಬ್ಬರ ಮೇಲೆ ಕೈ ಮಾಡಿದ್ರೆ ಪಕ್ಕ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಗೊತ್ತೇ ಇದೆ. ಯಾಕಂದ್ರೆ ಹಿಂದೆ ಹೋದ ಎಪಿಸೋಡ್ ಎಲ್ಲ ನೋಡ್ಕೊಂಬಂದಾಗಾಯ್ತು, ಹಿಂದಿನ ವರ್ಷ ನೋಡ್ಕೊಂಬಂದಾಗಲೂ ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಯಾರು ಮಾಡ್ತಾರೆ ಅವರು ಪಕ್ಕ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತಂದು ಹೋದ ಅಂದರೆ ಎಪಿಸೋಡಲ್ಲಿ ಅಂದರೆ ಒಂದು ಕಳೆದ 2-3 ವಾರದ ಮುಂಚೆ ರಿಷಿ ಅವರು gilli ಅವ್ರ ಮೇಲೆ ಇದು ಮಾಡಿದ್ರಲ್ಲ ಮ್ಯಾನ್ ಹ್ಯಾಂಡ್ಲಿಂಗು, ಆ ರೀತಿ ಮಾಡಿದ್ರೆ ಮನೆಯಿಂದ ಹೊರಗಡೆ ಹೋಗ್ಬೇಕಂತ ಒಂದು ರೂಲ್ಸ್ ಇದೆಯಲ್ಲ bigg boss ಮನೆಯಲ್ಲಿ, ಅದೇ ರೀತಿನೇ ಆಗ್ತದೆ. ಇವ್ರು ಯಾಕೋ ಮನೆಯವ್ರು ಯಾಕೋ ಬೀಳಿಸ್ಬಿಟ್ಟು ಸ್ವಲ್ಪ ತಪ್ಪು ಮಾಡಿದಾರೆ ಅಂತ ನನಗೆ ಅನಿಸಿದರೆ. ನೋಡ್ದಂಗೆ ಲಾಸ್ಟ್ ಸೀಸನ್ ಎಲ್ಲ ಅಂದರೆ ಜಗದೀಶ್ ಮಚ್ಚ ಇವರು ಗುದ್ದಾಡಿದ್ರಲ್ಲ, ಅದರಲ್ಲಿ ಯಾವ ರೀತಿ ಹೊರಗಡೆ ಕಳಿಸಿದ್ರೆ ಅಂತ ಗೊತ್ತೇ ಇದೆ. ಯಾಕಂದ್ರೆ ಇದರಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಯಾರನ್ನೂ ಇಟ್ಕೊಂಡಿಲ್ಲ bigg boss ಅವರು. ಈ ವಾರ ಈ ಸೀಸನ್ ಬಂತಂದ್ರೆ ಮಾತ್ರ ಯಾರನ್ನೂ ಹೊರಗಡೆ ಕಳಿಸಿಲ್ಲ ಅಂತ ಹೇಳ್ಬೋದು. ಆವಾಗವಾಗ ಇದು ಬೇರೆದ್ರಲ್ಲಿ ಎಪಿಸೋಡ್ ನೋಡ್ದಂಗೆ ಮತ್ತೆ ರಜತ್ ಅವರು ಸ್ವಲ್ಪ ಜಗಳ ಇತ್ತಲ್ಲ, ಆವಾಗಲೂ ಕೂಡ ಇಲ್ಲಿ ಯಾವ ರೀತಿ ಅಂದ್ರೆ ಕಿರ್ಚಾಡ್ತಿದ್ರೆ ಒಡೆಯ ರೀತಿನೇ ಹೋಗಿದ್ರು ಅಂತ ಹೇಳ್ಬೋದು ರಜತ್ ಅವರು. ಆದ್ರೂ ಕೂಡ ಬೇರೆಯವ್ರು ಬಿಡಿಸ್ಬಿಟ್ಟು ನಿಲ್ಲಿಸಿದ್ರು. ಅದೇ ರೀತಿ ಇದರಲ್ಲಿ ಈ ವಾರನು ಯಾರು ಆ ಥರ ಸುಮ್ಮನೆ ವಾರ್ನಿಂಗ್ ಕೊಡ್ಬೋದು ಅಂತ ನನಗೆ ಅನಿಸ್ತಾ ಇದರಲ್ಲಿ. ಇದ್ರ ಬಗ್ಗೆ ನಿಮ್ಗೆ ಅನಿಸ್ತದೆ ತಪ್ಪದೆ ಕಮೆಂಟ್ ಮಾಡಿ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಸರಿನಾ ತಪ್ಪ ಅನ್ನೋದ್ರ ಬಗ್ಗೆ. ಒಂದು ಅಶ್ವಿನಿ ಅವರು ರಾಶಿಕ್ ಅವ್ರ ಬಗ್ಗೆ ಸ್ವಲ್ಪ ಒಂದು ನೆಗೆಟಿವ್ ಪಾಯಿಂಟ್ ಕೊಟ್ರಲ್ಲ, ಅದರಿಂದ ಬೇರೆ ಕಡೆ ಇವರು ರಾಶಿಕ್ ಅವರು ಹೊರಗಡೆಯಿಂದ ಪ್ಲಸ್ ಆಗ್ತದೆ ಅಂತ ಗೊತ್ತಾಗ್ತದೆ. ಯಾಕಂದ್ರೆ ಅವರು ಹೇಳಿದ ನಿಜನೇ ಇತ್ತಂತಂದು ಎಲ್ಲರಿಗೂ ಗೊತ್ತಿತ್ತು. ಈ ರೀತಿ ಜಗಳನ ಸ್ಟಾರ್ಟ್ ಮಾಡಿದ್ರೆ ಇದರಿಂದ ಸ್ವಲ್ಪ ನೆಗೆಟಿವ್ ಆಗ್ಬೋದು ನನಗನ್ನಿಸ್ತಿದ್ರೆ ರಾಶಿಕ್ ಅವ್ರ ಬಗ್ಗೆ. ರಾಶಿಕಾ ಬಂತು ಅಂದ್ರೆ ಟಾಸ್ಕ್ ಅಲ್ಲಿ ಮಾತ್ರ ಬೆಂಕಿನೇ ಆಟ ಆಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಮಾತಾಡೋದು ರೀತಿಲಿ ಕೂಡ ಪಾಯಿಂಟ್ ರೀಸನ್ ಕೊಡ್ತಾರೆ. ಕೆಲವು ಟೈಮಲ್ಲಿ ಸ್ವಲ್ಪ ವ್ಯಾಲಿಡ್ ರೀಸನ್ ಕೊಡ್ತಾರೆ ಇಲ್ಲ ಅಂತ ನನಗೆ ಅನ್ಸಲ್ಲ. ಯಾಕಂದ್ರೆ ಸಮ್ ಟೈಮ್ ಮಾತ್ರ ಇವರು ಚೆನ್ನಾಗಿ ರೀಸನ್ ಕೊಡ್ತಾರೆ ಅಂತ ನನಗೆ ಅನಿಸ್ತಾ ಇದರಲ್ಲಿ. ಇವರು ಬೇರೆಯವ್ರ ಇದನ್ನ ಮಾತಾಡುವಾಗ ಟಾಸ್ಕ್ ಅಲ್ಲಿ ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಮತ್ತೆ ತಮ್ಮ ವ್ಯಕ್ತಿತ್ವ ಬಂದಾಗ ಸ್ವಲ್ಪ ತಮ್ಮ ಮೈಂಡ್ ಡೈವರ್ಟ್ ಮಾಡ್ಬಿಡುತ್ತೆ ಅಂತ ನನಗೆ ಅನಿಸ್ತಾ ಇರಲಿ. ಯಾಕಂದ್ರೆ ಇವರು ಕೆಲವು ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಆಮೇಲೆ ಬಂದ್ಬಿಟ್ರೆ ಅಂದ್ರೆ ತಮ್ಮ ವ್ಯಕ್ತಿತ್ವ ಬಂದಾಗ ಸ್ವಲ್ಪ ಬೇರೆ ರೀತಿನೇ ರಿಯಾಕ್ಟ್ ಮಾಡ್ತಾರೆ ಅಂತ ನನಗನ್ನಿಸ್ತದೆ ರಾಶಿಕ್ ಅವ್ರ ಬಗ್ಗೆ. ಇದ್ರಲ್ಲಿ ನಿಮ್ಗೆ ಅನಿಸ್ತದೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ಈ ಥರ ಎಲ್ಲ ಈ ಪ್ರೋಮೋದೆಲ್ಲ ನಡೆದಿದೆ ಫ್ರೆಂಡ್ಸ್. ಇದ್ರ ಬಗ್ಗೆ ನಿಮಗೆ ಅನಿಸ್ತದೆ ತಪ್ಪದೆ ಕಮೆಂಟ್ ಮಾಡಿ. ಇದಾಗಿತ್ತು ಮೊದಲನೇ ಪ್ರೋಮೋದ ಬಗ್ಗೆ. ನಿಮ್ಗೆ ಅನಿಸ್ತದೆ ಇದ್ರ ಬಗ್ಗೆ ನಾ ಸರಿ ಹೇಳಿದ್ನ ತಪ್ಪು ಹೇಳಿದ್ನ ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋ ಫ್ರೆಂಡ್ಸ್. Love you all.